ಮಂಗಳೂರು ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ 14ನೇ ಮಹಾಸಭೆ ಭಾನುವಾರ ಮಂಗಳೂರು ಸ್ಟೋರ್ ಸಭಾಂಗಣದಲ್ಲಿ ಕೆ ಭಾಸ್ಕರರಾವ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಮಂಗಳೂರು ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ 14ನೇ ಮಹಾಸಭೆ ಮಂಗಳೂರು ಸ್ಟೋರ್ ಸಭಾಂಗಣದಲ್ಲಿ ಕೆ ಭಾಸ್ಕರ್ ರಾವ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕುಮಾರಿ ಧನ್ವಿ ಪ್ರಾರ್ಥನೆ ಮಾಡಿದರು. ಕೆ ಭಾಸ್ಕರ್ ರಾವ್ ಸ್ವಾಗತದೊಂದಿಗೆ ಪ್ರಾಸ್ತಾವಿಕ ಮಾತನಾಡಿದರು.
ಈಗ ತಾನೇ ನಾವು ಮಹಾಸಭೆಯನ್ನು ನಡೆಸುತ್ತಾ ಇದ್ದೇವೆ. ಅದಕ್ಕೆ ನೀವೆಲ್ಲ ಬಂದು ಭಾಗವಹಿಸ್ತೀರಿ. ಅದರಲ್ಲಿ ಒಂದು ನಾವು ಸಭಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಮ್ಮ ಒಂದು ಊರಿನ ಪ್ರಮುಖರು ಹಾಗೂ ಸಮಾಜಕ್ಕೆ ಏನಾದರೂ ಒಳ್ಳೆಯ ಕೆಲಸವನ್ನು ಮಾಡಿ ತೋರಿಸುವವರಿಗೆ ಹಾಗೂ ಸಮಾಜಮುಖಿ ಅಭಿವೃದ್ಧಿ ಕೆಲಸ ಮಾಡುವವರಿಗೆ, ನಮ್ಮ ಸಂಸ್ಥೆಗೆ ಸಹಕಾರಿಗೂ ಪ್ರಯೋಜನ ಆಗುವ ಹಾಗೆ, ಹಾಗೆ ರೀತಿ ಸರ್ವರಿಗೂ ಸಮಬಾಳು ಕೊಡುವ ರೀತಿಯ ಅವರನ್ನು ನಾವು ಇವತ್ತು ನೆನಪಿಸುವುದು, ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ.
ಸಂಘದ ಕಾರ್ಯದರ್ಶಿ ವರದಿ ಮಂಡಿಸಿದರು. ಸಹಕಾರಿ ಅಧ್ಯಕ್ಷರಾದ ಭಾಸ್ಕರ್ ರಾವ್ ಇತರ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. 25% ಡಿವಿಡೆಂಡ್ ಘೋಷಣೆಯೊಂದಿಗೆ ಸದಸ್ಯರ ಹೆಚ್ಚಿನ ಸಹಾಯವನ್ನ ಯಾಚಿಸಿದರು.
ನಮ್ಮ ಈ ಬಾರಿಯ ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮ ರೀತಿಯಿಂದ ಸಂಸ್ಥೆ ನಡೆದುಕೊಂಡು ಬಂದು
ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಅತಿಥಿಗಳು ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಜೆ ಕೊರಗಪ್ಪ, UT Iftikhar Farid, Shri Ivan D'Souza MLC ಮುಖ್ಯ ಅತಿಥಿಗಳಾಗಿದ್ದರು. ಉಷಾ ಭವಾನಿ ಶಂಕರ್, ಶುಭಾ ಪ್ರಶಾಂತ್, ನಾಗಪ್ರಭಾ ಕೃಷ್ಣ ಭಟ್, ಸುಧೀರ್ ರಾಜ್ ಕೋಟ್ಯಾನ್ ಈ ನಾಲ್ವರನ್ನು ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಗೌರವಿಸಿ ಅಭಿನಂದಿಸಲಾಯಿತು. ಇದೇ ವೇಳೆ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಹಾಗೂ ವೈದ್ಯಕೀಯ ನೆರವನ್ನು ಸಹ ನೀಡಲಾಯಿತು. ಸಹಕಾರಿಯ ಸದಸ್ಯರಾದ ಸತೀಶ್ ನಾಯ್ಕ್, ಸತೀಶ್ ಪೆಂಗಾಲ್, ಮೀನಾ ಟೆಲ್ಲಿಸ್, ಹಿರಿಯರಾದ ನಾರಾಯಣ್ ಹಾಗೂ ರಘುವೀರ್ ಇವರನ್ನ ಈ ಸಂದರ್ಭ ಗೌರವಿಸಿ ಅಭಿನಂದಿಸಲಾಯಿತು. ಬಳಿಕ ನಡೆದ ಸಭೆಯಲ್ಲಿ ಯುಟಿ ಇಫ್ತಿಕಾರ್ ಫರೀದ್ ಅವರನ್ನ ಶಾಲು, ಹಾರ, ಪೇಟ, ಹೂವನ್ನ ಹಾಕಿ ಅಭಿನಂದನಾ ಪತ್ರವನ್ನ ನೀಡಿ ಜೊತೆಗೆ ಸ್ಮರಣಿಕೆಯನ್ನ ನೀಡಿ ಮುಖ್ಯ ಅತಿಥಿಗಳು ಸನ್ಮಾನಿಸಿದರು. ನಂತರ ಮಾತನಾಡಿದ ಇಫ್ತಿಕಾರ್ ಅವರು ಅಭಿನಂದನೆಗೆ ತನ್ನ ಅನಿಸಿಕೆಯಲ್ಲಿ, ನಾವು ಕಡಬಾಕಾರ್, ತಂದೆ ಯುಟಿ ಫರೀದ್, ಸಹೋದರ ಯುಟಿ ಖಾದರ್, ಜಪ್ಪು ಬಪ್ಪಾಲ್ ಎಂದರೆ ಅತಿ ಪ್ರೀತಿ, ನಾವು ದಿನಾ ನೆನಪಿಸುವ ಹಾಗೆ ತಾವು ಹುಟ್ಟೂರ ಸನ್ಮಾನ ಕಾರ್ಯಕ್ರಮಕ್ಕೆ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದ ಎಂದು ಹೇಳಿದರು.
As Ivan sir has completed the program telling about me, my family members, Kadabatkar, UT Farid, UT Kader, and about my education, my studies with M.U. Shetty, M.U. Shetty family.
And he has completed my speech. And Bhaskar Rao sir, I have told Ivan sir now, whatever he is in this age, he is trying to do something for us. So he should be recognized, sir. I've requested my honorable brother also, speaker brother also, to give him some position in the board or something. You should help him through. So he should be in this age, he get a more service to do for the people.
ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದ ಎಂಎಲ್ಸಿ ಐವನ್ ಡಿಸೋಜಾ ಅವರು, ಯುಟಿ ಫರೀದ್ ಅವರು 4 ಬಾರಿ ಎಂಎಲ್ಎ ಹಾಗೂ ಯುಟಿ ಖಾದರ್ ಅವರು 4 ಬಾರಿ ಎಂಎಲ್ಎ ಹಾಗೂ ಸಚಿವರಾಗಿ ಮತ್ತು ಈಗ ಸಭಾಪತಿ ಸಾಧನೆಯೊಂದಿಗೆ ಇಫ್ತಿಕಾರ್ ರವರ ಈ ಸನ್ಮಾನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆದದ್ದು ನನಗೆ ಬಹಳ ಸಂತೋಷವಾಗಿದೆ ಎಂದು ತಿಳಿಸಿದರು.
ಈ ಮಹಾಸಭೆಯ ಕಾರ್ಯಕ್ರಮವನ್ನು ನೆರವೇರಿಸಿದ್ದಕ್ಕಾಗಿ ನಾನು ಅಧ್ಯಕ್ಷರಿಗೆ, ಅವರು ಸತತವಾಗಿ ಅಧ್ಯಕ್ಷರಾಗ್ತಾ ಬಂದಿದ್ದಾರೆ, ಹಾಗಾಗಿ ಮುಂದೆಯೂ ಅಧ್ಯಕ್ಷರಾಗಲಿ ಮತ್ತು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತೇಳಿ ಭಾಸ್ಕರ್ ರಾಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ದೊಡ್ಡ ಕಾರ್ಯಕ್ರಮ ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಟೀಚರ್ಸ್ಗಳನ್ನು ಸನ್ಮಾನ ಮಾಡ್ತಕ್ಕಂಥದ್ದು. ಟೀಚರ್ಗಳು ಅಂದರೆ ಈ ದೇಶವನ್ನು ಪ್ರಪಂಚಕ್ಕೆ ಒಳ್ಳೆಯ ಬೆಳೆಯನ್ನು, ಹೇಗೆ ರೈತ ಬೆಳೆ ಕೊಡ್ತಾನೆ ಅದೇ ರೀತಿ ಟೀಚರ್ಗಳು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡ್ತಾರೆ. ಅವರು ಶಾಲೆಗೆ ಹೋಗುವಾಗ ಅವ್ರಿಗೇನೂ ಗೊತ್ತಿರುವುದಿಲ್ಲ, ಅವರನ್ನು ತಿದ್ದಿ ಅವರಿಗೆ ಬೇಕಾದಂಥ ಏನು ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಮನಸ್ಸಿಗೆ ತಾಗುವಂತೆ ಮಾಡಿ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ, ಬಹುಶಃ ಒಳ್ಳೆಯ ಸಮಾಜ ರೂಪಣೆಗೆ ಒಳ್ಳೆಯ ವ್ಯಕ್ತಿಗಳನ್ನು ತಯಾರು ಮಾಡುವಂಥ ಕೆಲಸ ಟೀಚರ್ಸ್ಗಳು ಮಾಡಿದ್ದಾರೆ.
ಶ್ರೀಮತಿ ಉಷಾ ಭವಾನಿ ಶಂಕರ್ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ಸಂಯೋಜಿಸಿದರು. ನಿರ್ದೇಶಕರಾದ ಸದಾಶಿವ ಅಮೀನ್ ಧನ್ಯವಾದ ನೀಡಿದರು. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಸಮಾಪ್ತಿಗೊಂಡಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಪಾಧ್ಯಕ್ಷರಾದ ಎ ಕೃಷ್ಣ ಭಟ್, ನಿರ್ದೇಶಕರಾದ ವಿಜೇತಾ ಎಸ್ ರಾವ್, ಲತಾ ಆಳ್ವಾ, ಸುಪ್ರೀತಾ ಜೆಕೆ, ಸುಂದರ್ ಸಾಲ್ಯಾನ್, ರವೀಂದ್ರ ಬೇಕಲ್, ಪೂರ್ಣಿಮಾ ಬಿರಾವ್, ಕಾರ್ಯದರ್ಶಿ ಚಂದ್ರಿಕಾ ಡಿ ರಾವ್, ವಸಂತ ಶೆಟ್ಟಿ ಭಾಗವಹಿಸಿದ್ದರು. ಇಬ್ರಾನ್ ಎಆರ್, ಅಮರ್ನಾಥ್ ಸಾಲ್ಯಂಕರ್, ಅಬ್ದುಲ್ ಸಲೀಂ, ಜಯಪ್ರಕಾಶ್, ಅಜೀಜ್, ಸುಧಾ ಭಾಸ್ಕರ್, ವನಿತಾ ಶ್ಯಾಮ್, ಅಶೋಕ್ ಶೆಟ್ಟಿ, ಹರೀಶ್ ಕಾಸರಗೋಡು, ಮಿಲಾಸ್ ಅತ್ತಾವರ, ಆನಂದ್ ಸೋನ್ಸ್, ನರಸಿಂಹ ಕುಲಶೇಖರ, ಶೋಭಾ ರಾಣಿ, ಸಬಿತಾ, ಕೆವಿ ಪಾಂಡುರಂಗ, ಸತೀಶ್ ಚಂದ್ರ ನಾಯ್ಕ್, ದೀಪರಾಜ್ ಆಳ್ವಾ, ಸೀತಾರಾಮ್ ಶೆಟ್ಟಿ ಅನೇಕ ಹಿರಿಯ ಸದಸ್ಯರು ಭಾಗವಹಿಸಿ ಸಭೆಯಲ್ಲಿ ಸಲಹೆ ಸೂಚನೆಯನ್ನ ನೀಡಿದರು.